Sir sir
ನನ್ನ ಹೆಸರು ಅರಳು ಮಲ್ಲಿಗೆ ಪಾರ್ಥಸಾರಥಿ ಜಯಕುಮಾರ ತಂಗಡಗಿಯವರು, ಪಾಂಡುರಂಗ ವಿಷ್ಣು ಸಹಸ್ರನಾಮ ಅಧ್ಯಕ್ಷರು. ವಿಷ್ಣು ಸಹಸ್ರನಾಮ ಸಹಸ್ರ ಸಹಸ್ರ ವರ್ಷಗಳಿಂದ ಭಾರತದ ಒಂದು ಅವ್ಯಾಹತವಾಗಿರತಕ್ಕಂಥ ಪಾರಾಯಣ ಪರಂಪರೆಯಾಗಿ ಬಂದಿರತಕ್ಕಂಥದ್ದು. ವೈಕುಂಠ ಏಕಾದಶಿಯ ಪರಮ ಪವಿತ್ರ ದಿನದಂದು ಬೆಂಗಳೂರಿನ Malleshwaram ಗ್ರೌಂಡ್ಸ್ ಎದುರುಗಡೆ ಇರತಕ್ಕಂಥ ಸ್ಕೂಲ್ ಗ್ರೌಂಡ್ಸ್ನಲ್ಲಿ ಈ ಪಾಂಡುರಂಗ ವಿಷ್ಣು ಸಹಸ್ರ ಮಂಡಳಿ ಈ ಸರ್ತಿ ಒಂದು ನೂರು ಎಂಟು ಬಾರಿ ವಿಷ್ಣು ಸಹಸ್ರನಾಮದ ಅಖಂಡ ಪಾರಾಯಣವನ್ನು ಸಹಸ್ರಾರು ಜನ ಬಂದು ನಡೆಸತಕ್ಕಂಥ ಒಂದು ವಿರಾಟ್ ವ್ಯವಸ್ಥೆಯನ್ನು ವ್ಯಾಪಕವಾಗಿ ಮಾಡಿಕೊಂಡಿದೆ. ಇಪ್ಪತ್ತೆರಡು, ಇಪ್ಪತ್ತ್ಮೂರು ಎರಡು ದಿನಗಳ ಕಾಲ ಈ ಕಾರ್ಯಕ್ರಮ ನಡೀತಾ ಇದೆ. ಇಪ್ಪತ್ತೆರಡನೇ ತಾರೀಕು ಸಾಯಂಕಾಲ ಐದು ಗಂಟೆಗೆ ಸುಮಂಗಲಿ ಪೂಜೆ ಸುಹಾಸಿನಿಯರಿಂದ ಅದೇ ಒಂದು ಮೈದಾನದಲ್ಲಿ ನಡೀತಾ ಇದೆ. ಬೆಂಗಳೂರಿನ ನಾನಾ ಭಾಗಗಳಿಂದ ಸುಹಾಸಿನಿಯರು, ಸುಮಂಗಲಿಯರು ಬಂದು ಸುಮಂಗಲಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಅವತ್ತು ಪೇಜಾವರ ಸ್ವಾಮಿಗಳಾಗಿರತಕ್ಕಂಥ ವಿಶ್ವಪ್ರಸನ್ನ ತೀರ್ಥರು ಹಾಗೂ ರಾಮಾನುಜ ಜಿ ಆರ್ ಸ್ವಾಮಿಗಳವರು, ಮೇಲುಕೋಟೆ ಜಿ ಆರ್ ಸ್ವಾಮಿಗಳವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ. ಅವತ್ತು ಸಾಯಂಕಾಲ ಸುಮಂಗಲಿ ಪೂಜೆ ನಂತರದಲ್ಲಿ ಇಪ್ಪತ್ತ್ಮೂರನೇ ತಾರೀಕಿನಿಂದ ಒಂದು ನೂರು ಎಂಟು ಬಾರಿ ಅಖಂಡವಾಗಿರತಕ್ಕಂಥ ಸಹಸ್ರಾರು ಜನರಿಂದ ವಿಷ್ಣು ಸಹಸ್ರನಾಮ ಪಾರಾಯಣ ಕಾರ್ಯಕ್ರಮ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಹೆಲ್ತ್ ಕ್ಯಾಂಪ್, ಫ್ರೀ ಹೆಲ್ತ್ ಕ್ಯಾಂಪನ್ನು ಅನೇಕ ಜನ ವೈದ್ಯರುಗಳು, ಎಕ್ಸ್ಪರ್ಟ್ಸ್ಗಳನ್ನು ಕರೆಸಿ ಒಂದು ಫ್ರೀ ಹೆಲ್ತ್ ಚೆಕಪ್ ಕ್ಯಾಂಪ್ ಕೂಡ ಇಟ್ಕೊಂಡಿದ್ದಾರೆ. ಎಲ್ಲ ಕಾರ್ಯಕ್ರಮಗಳಲ್ಲೂ ಬೆಂಗಳೂರಿನ ಎಲ್ಲ ಆಸ್ತಿಕ ಜನತೆ, ಭಕ್ತ ಜನತೆ ಒಂದು ಭಾಗವಹಿಸಬೇಕು. ಸುಮಂಗಲಿ ಪೂಜೆಯಲ್ಲಿ ವಿಷ್ಣು ಸಹಸ್ರ ಪಾರಾಯಣದಲ್ಲಿ ಭಾಗವಹಿಸಬೇಕು ಹಾಗೂ ಈ ಆರೋಗ್ಯ ತಪಾಸಣಾ ಶಿಬಿರದ ಉಪಯುಕ್ತತೆಯನ್ನು ಪಡ್ಕೋಬೇಕು ಅಂತಕ್ಕಂಥ ಪ್ರಾರ್ಥನೆಯನ್ನು ಎಲ್ಲರೂ ಮಾಡ್ತಾ ಇದ್ದೀವಿ.
Okay
ಇದು ಇಪ್ಪತ್ತೇಳನೇ ವರ್ಷ ಸತತವಾಗಿ ನಡೀತಿರತಕ್ಕಂಥ ವಿಷ್ಣು ಸಹಸ್ರನಾಮ ಕಾರ್ಯಕ್ರಮ.
okay sir.